ನಮಸ್ಕಾರ ವೀಕ್ಷಕರೇ, ಇವತ್ತು ಸಿಂಪಲ್ ಆ್ಯಂಡ್ ಈಸಿಯಾಗಿ ಐದೇ ನಿಮಿಷದಲ್ಲಿ ಆಗುವಂಥ ಬ್ರೆಡ್ ಆಮ್ಲೆಟ್ ಮಾಡೋಣ ಬನ್ನಿ. ನಾನೊಂದು ಸಣ್ಣ ಪ್ಲೇಟ್ ತಗೊಂಡಿದ್ದೀನಿ. ಆ ಪ್ಲೇಟಿಗೆ ಎರಡು ಮೊಟ್ಟೆ ಹೊಡೆದಾಕೋಣ. ಎರಡು ಮೊಟ್ಟೆಲಿ ನಾಲ್ಕು ಪೀಸು ಬ್ರೆಡ್ ಆಮ್ಲೆಟ್ ಆಗುತ್ತೆ. ಈ ವಿಡಿಯೋ ಫುಲ್ಲು ಎಂಡ್ ತನಕ ನೋಡಿ, ನಿಮಗೆ ಗೊತ್ತಾಗುತ್ತೆ ನಾನು ಹೆಂಗೆ ಮಾಡ್ತೀನಿ ಅಂತ. ಇವಾಗ ನಾವು ಹಾಕಿರೋ ಎರಡು ಮೊಟ್ಟೆನ ನೀಟಾಗಿ ಕಲಸ್ಕೋಬೇಕಾಗುತ್ತೆ. ನೀಟಾಗಿ ಹೊಡ್ಕೋಬೇಕು, ಮಿಕ್ಸ್ ಆಗೋ ಥರ. ವೈಟು ಎಲ್ಲೋ ಎರಡು ಮಿಕ್ಸ್ ಆಗಬೇಕು, ಆ ಥರ ಕಲಸ್ಕೋಬೇಕಾಗುತ್ತೆ ಮೊಟ್ಟೆನ. ನಾವು ಮೊಟ್ಟೆನಲ್ಲೇ ತುಂಬ ರೆಸಿಪೀಸ್ ಇದೆ. ಎರಡು ನಿಮಿಷದಲ್ಲಿ ಐದು ನಿಮಿಷದಲ್ಲಿ ಬೇಗನೆ ಮಾಡುವಂಥ ಸ್ನ್ಯಾಕ್ ರೆಸಿಪಿಗಳಾಗಿರ್ಬೋದು, ತುಂಬ ಈಸಿಯಾಗಿ ಮಾಡಬಹುದು ಮೊಟ್ಟೆನಲ್ಲಿ. ಮೊಟ್ಟೆನಲ್ಲೇ ತುಂಬ ಥರದ ರೆಸಿಪೀಸ್ ಮಾಡ್ಬೋದು. ಅದರಲ್ಲಿ ಇದು ಒಂದು ಈಸಿ ರೆಸಿಪೀಸು, ಐದೇ ನಿಮಿಷದಲ್ಲಿ ಆಗುತ್ತೆ. ಒಂದು ನಾಲ್ಕೈದು ಪೀಸ್ ಬ್ರೆಡ್ ಇದ್ರೆ ಸಾಕು, ಬ್ರೆಡ್ ಆಮ್ಲೆಟ್ ಆರಾಮಾಗಿ ರುಚಿಯಾಗಿ ತಿನ್ಬೋದು. ಇವಾಗ ಸಣ್ಣದಾಗಿ ಹಚ್ಕೊಂಡಿರೋಂಥ ಮೆಣಸಿನ್ಕಾಯಿ ಹಾಕೋಣ. ಹಸಿಮೆಣಸಿನ್ಕಾಯಿ ಎರಡೆರಡು ಹಾಕಿದ್ದೀನಿ. ಒಂದೇ ಒಂದು ಸಣ್ಣ ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಕ್ವಾಂಟಿಟಿ ಇರಲಿ, ಯಾಕಂದರೆ ನಾವು ಅದ್ರ ಮೇಲೆ ಸ್ಟಫಿಂಗ್ ಥರ ನಾವು ಹಾಕ್ಬೇಕಾಗುತ್ತೆ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ, ಒಂದು ಸ್ವಲ್ಪ ಉಪ್ಪು, ಒಂದು ಚಿಟಕಿ. ಇನ್ನು ಸ್ಪೈಸಸಲ್ಲಿ ಬಂದರೆ ಯಾವ್ದು ಬೇಕಾದ್ರೂ ಹಾಕೋಬೋದು ನೀವು. ಪೆಪ್ಪರ್ ಮಸಾಲ ಹಾಕೋಬೋದು, ಇಲ್ಲ ಚಿಕನ್ ಮಸಾಲ ಒಂದು ಸ್ವಲ್ಪ ಹಾಕೋಬೋದು. ನೀವೆಲ್ಲದೂ ಹಾಕೋಬೇಡಿ, ಯಾವುದಾದ್ರೂ ಒಂದು ಮಸಾಲ, ಖಾರದ ಪುಡಿ ಇದ್ರೆ ಖಾರದ ಪುಡಿ ಯಾವ್ದಾದ್ರು ಒಂದು ಹಾಕ್ಕೊಳ್ಳಿ. ನಾನಿಲ್ಲಿ ಚಿಕನ್ ಮಸಾಲ ಪೌಡರ್ ಹಾಕೋತಾ ಇದ್ದೀನಿ, ಒಂದೇ ಒಂದು ಚಿಟಕಿ ಅಷ್ಟೇ ಹಾಕೊಂಡಿರೋದು ಅದಕ್ಕೆ. ಈಗ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಬ್ಯಾಟರ್ನ. ಈ ಥರ ರೆಸಿಪಿಗಳು ಬ್ಯಾಚುಲರ್ಸ್ಗಂತೂ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ಅವರು ಒಂದೊತ್ತಿನ ಊಟನೇ ಮುಗಿಸ್ಕೋಬೋದು. ಒಬ್ರೊಬ್ಬರೇ ಇರ್ತಾರೆ, ಏನು ಮಾಡ್ಕೊಳಕ್ಕಾಗಲ್ಲ. ಹೋಟೆಲ್ಗೆ ಹೋಗಿ ತಿನ್ನೋದಕ್ಕೂ ಆಗೋದಿಲ್ಲ. ಹೋಟೆಲ್ಗಳ್ಗೆ ಹೋದ್ರೂ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಸಿಗೋಂಥ ಐಟಮ್ಗಳೇ ಸಿಗಲ್ಲ, ಎಲ್ಲ ಐವತ್ತು ರೂಪಾಯಿ ನೂರು ರೂಪಾಯಿ ಮೇಲೆ ಇರುತ್ತೆ. ಮನೆಯಲ್ಲೇ ಒಂದು ಇಪ್ಪತ್ತು ರೂಪಾಯಿ ಖರ್ಚು ಮಾಡಿದ್ರೆ ಆರಾಮಾಗಿ ಹೆಲ್ತಿ ಆಗಿರೋ ಫುಡ್ಡು ನಾವೇ ಈ ಥರ ಮಾಡ್ಕೊಂಡು ತಿನ್ಬೋದು. ನೋಡಿ ವೀಕ್ಷಕರೇ, ಮಿಕ್ಸಿಂಗ್ ಎಲ್ಲ ಇವಾಗ ರೆಡಿ ಆಗಿದೆ. ಇವಾಗ ಹೆಂಚಿಟ್ಕೊಂಡಿದ್ದೀನಿ, ಹೆಂಚು ತುಂಬ ಎಣ್ಣೆ ಹಾಕೊಬಿಡೋಣ. ನೀಟಾಗಿ ಸವರ್ಕೋಬೇಕಾಗುತ್ತೆ ಎಣ್ಣೆನ. ಹೆಂಚು ಕಾದಿದ್ದಾದ್ಮೇಲೆ ನಾವು ಅವಾಗಲೇ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಮೊಟ್ಟೆ ಬ್ಯಾಟರು, ಅದನ್ನು ಎತ್ಕೊಂಡು ಅದರೊಳಗೆ ಒಂದು ಬ್ರೆಡ್ ಪೀಸ್ನ ಎರಡು ಕಡೆ ಅದ್ಬಿಟ್ಟು ನಾವು ಹೆಂಚಿನ ಮೇಕೆ ಹಾಕೋಬೇಕಾಗುತ್ತೆ. ನಾವು ಬ್ರೆಡ್ ಹತ್ತುತ್ತೀವಲ್ಲ, ಅವಾಗ ಈರುಳ್ಳಿ ಏನು ಅದರಲ್ಲಿ ಮೆತ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ನಾವೇ ಮುಂದೆ ಒಂದು ಸ್ಪೂನ್ ತಗೊಂಡು ಈರುಳ್ಳಿನ ಅದ್ರ ಮೇಕೆ ಸ್ಟಫಿಂಗ್ ಥರ ಹಾಕೋಬೇಕಾಗುತ್ತೆ. ನಿಜವಾಗ್ಲೂ ವೀಕ್ಷಕರೇ, ಈ ರೆಸಿಪಿ ಅಂತೂ ತುಂಬ ರುಚಿಯಾಗಿ ಬರುತ್ತೆ. ನೀವು ಈ ರೆಸಿಪಿನ ಮನೆಯಲ್ಲಿ ಟ್ರೈ ಮಾಡಲೇಬೇಕು. ಸ್ನ್ಯಾಕ್ಸ್ ಟೈಮಲ್ಲಿ, ಕಾಫಿ ಟೈಮಲ್ಲಿ ಈ ಥರ ಏನಾದ್ರು ತಿನ್ನಬೇಕು ಅನ್ನಿಸ್ದಾಗ, ಇಲ್ಲ ಒಬ್ಬರೇ ಇದ್ದಾಗ ಈ ಥರ ಮಾಡ್ಕೊಂಡು ತಿನ್ನಿ, ತುಂಬ ರುಚಿಯಾಗಿರುತ್ತೆ. ಇವಾಗ ಬ್ರೆಡ್ನ ನಾವು ಎರಡು ಕಡೆ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಬೇಯಿಸ್ಕೋಬೇಕಾಗುತ್ತೆ ಚೆನ್ನಾಗಿ. ಮೊಟ್ಟೆ ಸ್ಮೆಲ್ಲೆಲ್ಲ ನೀಟಾಗಿ ಹೋಗಬೇಕು, ಮೊಟ್ಟೆ ಎಲ್ಲ ಬ್ರೆಡ್ಡಿಗೆ ಚೆನ್ನಾಗಿ ಇಳ್ಕೋಬೇಕು, ಆ ಥರ ನಾವು ಬೇಯಿಸ್ಕೋಬೇಕಾಗುತ್ತೆ.
ನೋಡ್ಕೊಂಡು ಬೇಯಿಸ್ಕೊಳ್ಳಿ, ಇಲ್ಲ ಸೀದೋಗ್ಬಿಡುತ್ತೆ ಒಂದು ಸ್ವಲ್ಪ ಹೊತ್ತು ಹಂಗೆ ಬಿಟ್ಬಿಟ್ರು. ನೋಡಿ, ನಾವು ಈರುಳ್ಳಿ ಹಾಕಿರೋದ್ ಕಡೆ ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ಥರನೇ ಬರುತ್ತೆ. ನಾಲ್ಕು ಪೀಸ್ ಆಗುತ್ತೆ ಎರಡು ಮೊಟ್ಟೆಯಲ್ಲಿ. ಈ ಬ್ರೆಡ್ ಆಮ್ಲೆಟ್ನ ಕೆಚಪ್ ಜೊತೆ ಸೇರಿಸ್ಕೊಂಡು ತಿನ್ನಿ, ತುಂಬ ರುಚಿಯಾಗಿ ಬರುತ್ತೆ. ನೀವೇ ಇನ್ನೊಂದ್ಸಲ ಮಾಡ್ಕೊಂಡು ತಿಂತೀರಾ. ನೋಡಿ ವೀಕ್ಷಕರೇ, ಈ ಬ್ರೆಡ್ ಆಮ್ಲೆಟು ಬೆಂದಿದೆ. ಇವಾಗ ನೀಟಾಗಿ ಎರಡು ಕಡೆ ಬೇಯಿಸ್ಕೊಂಡಿದ್ದೀವಿ. ಇದನ್ನು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಇನ್ನು ಮಿಕ್ಕಿದ ಎರಡು ಬ್ರೆಡ್ ಇದೆಯಲ್ಲ, ಅದನ್ನು ಎತ್ಕೊಂಡು ಹಾಕೊಳ್ಳೋಣ. ಎರಡನೇ ಸಲ ನಾವು ಹಾಕೋಬೇಕಾದ್ರೆ ಮೊಟ್ಟೆ ರಸ ಕಮ್ಮಿ ಆಗಿರುತ್ತೆ, ಫುಲ್ಲು ಬ್ರೆಡ್ನ ಎದ್ದಕ್ಕಾಗಲ್ಲ. ನಾವು ಲಾಸ್ಟಿಗೆ ಬಗ್ಗಿಸ್ಕೋಬೇಕಾಗುತ್ತೆ ಆ ರಸನ ಈ ಬ್ರೆಡ್ ಮೇಕೆ. ಈರುಳ್ಳಿ ಸ್ಟಫಿಂಗ್ಸ್ನ ಇದಕ್ಕೆ ಎಲ್ಲದು ಹಾಕಿ ಫೈನಲ್ ಮಾಡಬೇಕಾಗುತ್ತೆ. ನಾವು ಎಷ್ಟಿದೆಯೋ ಅಷ್ಟು ಹಾಕ್ಬಿಡಿ. ರಸನೂ ಅಷ್ಟೇ ಅದ್ರ ಮೇಲೆ ಸುರಿ ಸುರಿದ್ಬಿಡಿ. ಲಾಸ್ಟಿಗೆ ಎದ್ದಕ್ಕಾಗಿಲ್ವಲ್ಲ ಬ್ರೆಡ್ನ, ಅದು ಹಂಗೆ ರಸ ಇಳ್ಕೊಳ್ಳುತ್ತೆ ಬ್ರೆಡ್ ಒಳಗೆ. ಇದನ್ನು ನಾವು ಆವಾಗಲೇ ಬೇಯಿಸ್ಕೊಂಡಿದ್ವಲ್ಲ ಬ್ರೆಡ್ನ, ಅದೇ ರೀತಿಯಾಗಿ ಬೇಯಿಸ್ಕೋಬೇಕಾಗುತ್ತೆ. ಸ್ವಲ್ಪ ನೋಡ್ಕೊಂಡು ಬೇಯಿಸ್ಕೊಳ್ಳಿ, ಒಂದು ಸ್ವಲ್ಪ ಜಾಸ್ತಿ ಉರಿ ಆಗಿದ್ರೂ ಸೀದೋಗ್ಬಿಡುತ್ತೆ. ಇಷ್ಟೇ ವೀಕ್ಷಕರೇ, ಬ್ರೆಡ್ ಆಮ್ಲೆಟ್ ಆಗೇ ಹೋಯ್ತು. ಇವೆರಡನ್ನ ಬೇಯಿಸ್ಕೊಬಿಟ್ರೆ ಮುಗೀತು. ಇವಾಗ ಆರಾಮಾಗಿ ಬ್ಯಾಟಿಂಗ್ ಮಾಡ್ಬೋದು. ಇದ್ರ ಜೊತೆ ಯಾವ್ದಾರ ಜ್ಯೂಸು ಇಲ್ಲ ಸ್ಪ್ರೈಟೋ ಯಾವ್ದಾರು ಇಟ್ಕೊಬಿಟ್ರೆ ಒಂದು ಹೊತ್ತಿನ ಸ್ನ್ಯಾಕ್ಸು ಇಲ್ಲ ಟಿಫನ್ನೇ ಆಗೋಗುತ್ತೆ. ಬ್ಯಾಚುಲರ್ಸ್ಗಾದರೆ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಈಸಿ ರೆಸಿಪೀಸ್ಗಳು ನಿಮಗೆ ಬೇಕು ಅಂತ ಅಂದರೆ ನನ್ನ ಚಾನಲ್ನ ಫಾಲೋ ಮಾಡಿ. ನಿಮಗೆ ಯಾವ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ, ಆ ರೆಸಿಪಿನ ನಾನು ಈಸಿಯಾಗಿ ಹೇಳ್ಕೊಳಕ್ಕೆ ಪ್ರಯತ್ನ ಪಡ್ತೀನಿ. Thank.